ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಸಮಾನತೆ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಅಸಮಾನತೆಯಿಂದ ನರಳತಕ್ಕಂಥ ಜನ ಇದ್ದಾರಲ್ಲ ಆ ಜನರೇ ಸ್ವಾತಂತ್ರ್ಯದ ಸೌಧವನ್ನ ಧ್ವಂಸ ಮಾಡ್ತಾರೆ ಸ್ವಾತಂತ್ರ್ಯದ ಸೌಧವನ್ನು ಧ್ವಂಸ ಮಾಡ್ತಾರೆ ಅಂತೇಳಿ ನಾವು ತಿಳ್ಕೋಬೇಕಾಗ್ತದೆ ಅದಕ್ಕೋಸ್ಕರ ನಾವು ಸ್ವಾತಂತ್ರ್ಯವನ್ನು ರಕ್ಷಣೆ ಮಾಡಬೇಕಾದ್ರೆ ಅಸಮಾನತೆಯನ್ನು ತೆಗೆದಾಕ ಎಲ್ಲಿವರೆಗೆ ಅಸಮಾನತೆಯನ್ನು ನಾವು ತೆಗೆದಾಕಲ್ಲ ಅಲ್ಲಿವರೆಗೆ ಮುಖ್ಯವಾಗಿ ನಿಮಗೆ ಬರಲಿಕ್ಕೆ ಸಾಧ್ಯ ಆಗಲ್ಲ ಸಾಮಾಜಿಕ ಸಮಾನತೆ ತರಲಿಕ್ಕೆ ಸಾಧ್ಯ ಆಗಲ್ಲ ಇದನ್ನು ನಾವು ಶಿಕ್ಷಣದಿಂದ ಕಲಿಲಿಕ್ಕೆ ಸಾಧ್ಯ ಆಗ್ತದೆ ಶಿಕ್ಷಣದಿಂದ ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ ಶಿಕ್ಷಣದಿಂದ ನಮ್ಮ ಜ್ಞಾನವನ್ನು ಬೆಳೆಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಶಿಕ್ಷಣದಿಂದ ನಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಶಿಕ್ಷಣದಿಂದ ಎಲ್ಲವನ್ನು ಸಾಮಾಜಿಕ ಗೌರವಗಳನ್ನು ಗಳಿಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಇದಿಲ್ಲದೆ ಹೋದರೆ ಅದಕ್ಕೆ ನಾನು ಎಲ್ಲ ಸಂಘ ಸಂಸ್ಥೆಗಳಿಗೆ ಸರ್ಕಾರಕ್ಕೆ ಸರ್ಕಾರದ ಸಂಸ್ಥೆಗಳಿಗೆ ನಾವು ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟು ಮಾಡಬೇಕಾಗ್ತದೆ நம்ம சர்க்கார அதுக்கோஸரே சிக்ஷணக்கு எச்சு ஒத்தன கொடுத்தாங்க சுமாரும் நம்ம பஜெட்டனில் நாலு சாயிர ஒட்டி ஒம்பது கோட்டி இதையில இது நாலு சாயிர ஒம்பை நூறு கோட்டினே ஸ்டாத்தாய் ಪ್ರಾಥಮಿಕ ಶಿಕ್ಷಣಕ್ಕೆ ಹೈಯರ್ ಎಜುಕೇಷನ್ ಅದಕ್ಕೆ ನಾನು ಈಗ ಅಜೀಮ್ ಪ್ರೇಮ್ಜಿ ಅವರು ನಾವು ವಾರಕ್ಕೆ ಎರಡು ದಿನ ಮೊಟ್ಟೆ ಕೊಡ್ತಾ ಇದ್ದೆ ಶಾಲೆ ಮಕ್ಕಳಿಗೆ ಈಗ ಉಳಿದ ನಾಲ್ಕು ದಿನಗಳು ಅವರೇ ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ ಒಟ್ಟು ಆರು ದಿನಗಳು ಮೊಟ್ಟೆ ಕೊಡ್ತೀವಿ ರಾಗಿ ಮಾಡಿ ಕೊಡ್ತೀವಿ ಹಾಲು ಕೊಡ್ತೀವಿ ಬಿಸಿ ಊಟ ಕೊಡ್ತೀವಿ ல விஷேஷவாக ஜாரி தந்திம் பிரேம்ஜி அஜிம் பிரேம்ஜி அவரு முந்தே சாய்க்கு அதன உபயோகே யாதே தர்மக்கு சேரி ஜாத்திய சேரி அதுக்கோஸ்க்கு ಅಜೀಂ ಪ್ರೇಮ್ಜಿ ಅವರನ್ನ ಬಳಸಿಕೊಂಡು ಅಜೀಂ ಪ್ರೇಮ್ಜಿ ಅವರಿಗೆ ಸರ್ಕಾರದ ವತಿಯಿಂದ ದೊಡ್ಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಸೊ ಇದನ್ನು ಮಾಡ್ತಾ ಇದ್ದೀವಿ ಇದ್ರ ಜೊತೆಗೆ ಸರ್ಕಾರ ನಮ್ಮ ಸರ್ಕಾರ ಯಾವುದೇ ಧರ್ಮಕ್ಕೆ ಸೇರಿರ್ಲಿ ಯಾವುದೇ ಜಾತಿ ಸೇರಿರ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ತಂದಿದ್ದೀವಿ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಈಗ ಶಕ್ತಿ ಯೋಜನೆ ಅಂತ ಇದೆ ಅದು ಮಹಿಳೆಯರಿಗೆ ಸೀಮಿತವಾಗಿರ್ತಕ್ಕಂಥ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಗೃಹಲಕ್ಷ್ಮಿ ಯೋಜನೆ ಅದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಮನೆ ಯಜಮಾನಿಗೆ ಕೊಡ್ತೀವಿ ಎರಡೂ ಕಾರ್ಯಕ್ರಮಗಳು ಮಹಿಳೆಯರನ್ನು ಮುಂದಕ್ಕೆ ತರಬೇಕು ಅಂತಕ್ಕಂಥದ್ದು ಇತ್ತೀಚಿನ ವರ್ಷಗಳಲ್ಲಿ ಮುಸಲ್ಮಾನ್ ಮಹಿಳೆಯರು ಕೂಡ ಹೆಣ್ಮಕ್ಳು ಕೂಡ ಹೆಚ್ಚು ಹೆಚ್ಚು ಜನ ವಿದ್ಯಾವಂತರಾಗಿರ್ತಕ್ಕಂಥದ್ದು ಬಹಳ ಒಳ್ಳೆ ಬೆಳವಣಿಗೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಯಾಕೆಂದ್ರೆ ಒಂದು ಕಾಲದಲ್ಲಿ ಇತ್ತು ಶೂದ್ರಿಗೆ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಹಾಗೇನೆ ಹೆಣ್ಮಕ್ಳಿಗೂ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಹೆಣ್ಮಕ್ಳು ವಿದ್ಯೆ ಕಲಿಯತಕ್ಕಂಥ ಅವಕಾಶ ಇರಲಿಲ್ಲ ಮೇಲ್ಜಾತಿ ಹೆಣ್ಮಕ್ಳಿಗೂ ವಿದ್ಯೆ ಕಲಿತಕ್ಕ ಅವಕಾಶ ಇರಲಿಲ್ಲ ಇನ್ನು ಸೂತ್ರವರ್ಗದ ಹೆಣ್ಮಕ್ಳು ವಿದ್ಯೆ ಎಲ್ಲಿಂದ ಬಂತು ಆದ್ರಿಂದ ಈಗ ಎಲ್ಲರಿಗೂ ಸಮಾನ ಅವಕಾಶಗಳ ಕೊಟ್ಟಿದ್ದೇವೆ ಅದು ಹೆಣ್ಮಕ್ಳಿರ್ಲಿ ಇರಲಿ ಅಥವಾ ಯಾವುದೇ ಜಾತಿ ಸೇರಿ ಯಾವುದೇ ಧರ್ಮ ಸೇರಿರಲಿ ನಾವೆಲ್ಲರೂ ಕೂಡ ಈ ಗ್ಯಾರಂಟಿ ಯೋಜನೆಗಳನ್ನು ಮಾಡಿರ್ತಕ್ಕಂಥದ್ದು ಅನ್ನಭಾಗ್ಯ ಯಾರು ಅದನ್ನು ಮಾಡಿದವರು ನೀವಲ್ಲ ಅವ್ರಿ ಏರ್ಸೇ ನೀನಲ್ಲ ಮನಮೋಹನ್ ಸಿಂಗ್ ರವರು ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದವರು ಯಾರು

ಗೃಹ ಜ್ಯೋತಿ ಯೋಜನೆ ತಂದವರು ಯಾರು ಇನ್ನೂರು ಅವರಿಗೆ ಫ್ರೀಯಾಗಿ ವಿದ್ಯುತ್ ಅನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ತಗೊಂಡ್ಬಂದವರು ಯಾರು ಇಮೇಲ್ ತಂದಿದ್ದೀರಿ ನಾವು ತಗೋಬಂದ ಇನ್ನೆಲ್ಲ ಘೋಷಣೆ ಮಾಡಿದಾಗ ಸರ್ಕಾರ ದಿವಾಳಿ ಅಂತ ಅಂತೇಳಿ ಭಾಷಣ ಮಾಡಿದವರು ನೀವು ಈಗ ಕಾಫಿ ಹೊಡೆ ಶುರು ಮಾಡಿಬಿಟ್ಟಿದ್ದಾರೆ ಎಲ್ಲ ಬಿಹಾರ್ನಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಬಿಹಾರ್ನಲ್ಲಿ ಹತ್ತು ಸಾವಿರ ಕೊಟ್ಟಿರೋರು ಯಾರು ದಿವಾಳಿ ಆಗಿರ್ತಾರೆ ಅಂತ ಹೇಳಿದವರು ಇದೇ ನೀವೇ ನಾನೀಗ ಈಗ ಹೆಚ್ಚಾಗಿ ರಾಜಕೀಯ ಮಾತಾಡಕ್ಕೆ ಹೋಗಲ್ಲ ಬಟ್ ಐದು ಗ್ಯಾರಂಟಿ ಯೋಜನೆಗಳನ್ನ ಯಾಕೆ ಜಾರಿ ತಗೊಬಂದಿದ್ದೀವಿ ಅಂತಂದ್ರೆ ಸಮಾನತೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಅಸಮಾನತೆ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸಮಾನತೆ ಬಂದ್ರೆ ಎಲ್ರಿಗೂ ಕೂಡ ಮುಖ್ಯವಾಗಿ ಬರಲಿಕ್ಕೆ ಸಾಧ್ಯ ಆಗ್ತದೆ ಎಲ್ರಿಗೂ ಸಾಮಾಜಿಕ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನ ನಮ್ಮ ಸಂವಿಧಾನ ಹೇಳ್ತದೆ ನಾವು ಅದನ್ನ ಚಾಚು ತಪ್ಪದನ್ನು ಜಾರಿ ಮಾಡಿದ್ದೀವಿ ಈಗ ಹೆಣ್ಮಕ್ಳು ಇಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದು ನಮ್ಮ ಸಂವಿಧಾನದ ಪೀಠಿಗೆ ಯಾರಿಗೆ ಸಂವಿಧಾನದ ಪೀಠಿಕೆ ಗೊತ್ತಿದೆ ಅವರು ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಯಾರು ಸಂವಿಧಾನದ ಪೀಠಿಕೆಯನ್ನು ವಿರೋಧ ಮಾಡ್ತಾರೆ ನೀನಲಯ ಲಹರ್ ಕ್ಲೀನ್ ಗೋಲ್ವಾಲ್ಕರ್ ಯಾರು ಗೋಲ್ವಾಲ್ಕರ್ ಯಾರಯ್ಯ ಸಾವರ್ಕರ್ ಯಾರಯ್ಯ ಸಂವಿಧಾನ ವಿರೋಧ ಮಾಡಿದವರು ಇವರು ಓಲಿ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೋಗಲ್ಲ ಎಲ್ಲರೂ ವಿದ್ಯಾವಂತರಾಗಿ ಅಷ್ಟೇ ವಿದ್ಯೆ ಕಲಿಯಿರಿ ನಿಮ್ಮ ಮಕ್ಕಳ ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ಅವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ ಎಷ್ಟೇ ಕಷ್ಟ ಆಗಲಿ ಕೂಲಿ ಮಾಡೋರು ಕಷ್ಟಪಟ್ಟು ಕೆಲಸ ಮಾಡೋರು ಗುಜರಿನಲ್ಲಿ ಕೆಲಸ ಮಾಡೋರು ಅವರೆಲ್ಲರೂ ಕೂಡ ತಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು இவெல்லாம் வித்தியாவே நான் பவிய பார்த்தவன் கட்டிக்கு சாத்த ஆக இத்தக்க ஆகிறது அதுக்கு நான் நீல் கூட பார்த்தீரு நான் நீல் கூட பார்த்தீர் ஆமேலே முசல்மான் கிரிஷியன் ஆகத்திலே அந்த நம் எல்லாம் கூட பார்த்தீராகி பார்த்தவன் கட்டோண பரஸ்பர பிரீதி அது மாதிரி ஒழிவான நிர்மணிக்கு சாத்திய ஆக துவேஷ ಪ್ರೀತಿ ಮಾಡೋಣ ದ್ವೇಷ ಬಿಡೋಣ ಪ್ರೀತಿ ಮಾಡೋಣ ಮತ್ತೊಮ್ಮೆ ವಿದ್ಯಾಸಂಸ್ಥೆಯ ಈ ಕಟ್ಟಡವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳ್ತಾ ಇದಕ್ಕೆ ಶ್ರಮಿಸಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ 에이스니다